ಆಟಿಕೆ ಮತ್ತು ಬೊಂಬೆಗಳು ಎಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕವರಿದ್ದಾಗಿಂದ ಹಿಡಿದು ದೊಡ್ಡವರಾಗೋವರೆಗೂ ಆಟ ಆಟಿಕೆಗಳಲ್ಲಿಯೇ ಮುಳುಗಿರ್ತಿದ್ವಿ. ಚಿಕ್ಕವರಿದ್ದಾಗ ಮರದ ಕಟ್ಟಿಗೆ ಇಲ್ಲವೇ ಪ್ಲಾಸ್ಟಿಕ್ಗಳಿಂದಾದ ಬಗೆ ಬಗೆಯ ಆಟಿಕೆ ಬೊಂಬೆಗಳಿಂದ ಆಡಿದ ನೆನಪು ಇನ್ನೂ ಹಚ್ಚ ಹಸಿರಾಗಿದೆ. ಈ ಜಗಮಗಿಸೋ ಯುಗದ ಕಂಪ್ಯೂಟರ್ ಆಟಗಳ ಹೊತ್ತಿನಲ್ಲೂ ಕೆಲವು ಗೊಂಬೆಗಳು ಮಕ್ಕಳಿಗೆ ಬಲು ಅಚ್ಚುಮೆಚ್ಚು. ಗೊಂಬೆಗಳು ಎಂದ ಕೂಡಲೇ ನಮ್ಮ ರಾಜ್ಯದವರಿಗೆ ನೆನಪಿಗೆ ಬರೋದೇ ನಮ್ಮ ಚನ್ನಪಟ್ಟಣದ ಬೊಂಬೆಗಳು. ಇವು ಬರೀ ಕರ್ನಾಟಕವಷ್ಟೇ ಅಲ್ಲ, ಇಡೀ ಜಗತ್ತಿನೆಲ್ಲೆಡೆ ಹೆಸರುವಾಸಿಯಾಗಿದೆ. ಇಂತಹ ಭಾವನಾತ್ಮಕತೆ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಭಾರತದ ಬೊಂಬೆಗಳನ್ನು ಜಗತ್ತಿನ ಬೊಂಬೆಗಳಿಗೆ ಹೋಲಿಸಿದರೆ ತುಂಬ ವಿಶಿಷ್ಟವಾಗಿ ಗುರುತಿಸಿಕೊಳ್ಳುತ್ತವೆ. ಒಂದೊಂದು ರಾಜ್ಯದಲ್ಲಿಯೂ ವಿಭಿನ್ನ ಬಗೆಯ ಗೊಂಬೆಗಳ ತಯಾರಿಕೆಯನ್ನು ನೋಡ್ಬೋದು. ಅದರಂತೆ ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ ನೈಸರ್ಗಿಕ ಗೊಂಬೆಗಳು ಈ ನಗರಕ್ಕೆ ಗೊಂಬೆಗಳ ನಾಡು ಎಂದು ಹೆಸರನ್ನು ತಂದುಕೊಟ್ಟಿದೆ. ಚನ್ನಪಟ್ಟಣದ ಗೊಂಬೆಗಳ ಇತಿಹಾಸವನ್ನು ನೋಡುವುದಾದರೆ, ಮೈಸೂರು ಭಾಗದ ಕಲಾ ಪ್ರೇಮಿ ಎಂದೇ ಹೆಸರಾಗಿದ್ದ ಟಿಪ್ಪು ಸುಲ್ತಾನ್ ಅವಧಿಯಲ್ಲಿ ಚನ್ನಪಟ್ಟಣದ ಬೊಂಬೆಗಳ ಉದ್ಯಮ ಸ್ಥಾಪನೆ ಹಾಗೂ ಕರಕುಶಲ ಕಲೆಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಲಾಯಿತು. ಪರ್ಷಿಯಾ ದೇಶದ ಕರಕುಶಲತೆಗೆ ಮನಸೋತ ಟಿಪ್ಪು ಸುಲ್ತಾನ್ ತನ್ನ ಸಾಮ್ರಾಜ್ಯದಲ್ಲಿಯೂ ಈ ಕಲೆಯನ್ನು ಪರಿಚಯಿಸಬೇಕು ಎಂಬ ಉದ್ದೇಶದಿಂದ ಪರ್ಷಿಯಾದ ಕುಶಲಕರ್ಮಿಗಳನ್ನು ಮೈಸೂರಿಗೆ ಕರೆತಂದನಂತೆ. ಸಾವಿರದ ಏಳ್ನೂರ ಐವತ್ತೊಂಬತ್ತು ಮತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಕಾಲದಲ್ಲಿ ಚನ್ನಪಟ್ಟಣದ ಸ್ಥಳೀಯರಿಗೂ ಬಣ್ಣದ ಕರಕುಶಲ ಕಲೆಯನ್ನು ಪರಿಚಯಿಸಿದನೆಂದು ಇತಿಹಾಸ ಹೇಳುತ್ತದೆ.
ಚನ್ನಪಟ್ಟಣಕ್ಕೆ ಸುದೀರ್ಘವಾದಂಥ ಇತಿಹಾಸ ಇದೆ. ಆ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ರವರು ಚನ್ನಪಟ್ಟಣದಲ್ಲಿ ಒಂದು ಅಲೆ ಮರ, ಅದನ್ನು ಬೆಪ್ಪಾಲೆ ಮರ ಅಂತಲೂ ಕೂಡ ಕರೀತಾರೆ. ಈ ರಾಮನಗರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಸಿಗುವಂಥದ್ದು ಬೆಪ್ಪಾಲೆ ಮರ. ಆ ಬೆಪ್ಪಾಲೆ ಮರವನ್ನು ಅದು ಬಹುಶಃ ಬಹುಶಃ ಬೈ ಬಯಲುಸೀಮೆ ಪ್ರದೇಶಗಳಲ್ಲಿ ಮತ್ತು ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಹೆಚ್ಚಾಗಿ ದೊರೀತದೆ. ಆ ಪ್ರದೇಶದಲ್ಲಿ ಬಂದಂಥ ಯಾವುದೋ ಒಬ್ಬರು ಏನು ಮಾಡ್ತಾರೆ, ಅದನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಅದನ್ನು ಕೆರೆಯುವಂಥ ಸಂದರ್ಭದಲ್ಲಿ ಅದರಿಂದ ಉಂಟಾದಂಥ ಪಿಸರಿಂದ ವಿಶೇಷವಾದಂಥ ಒಂದು ಆಟಿಕೆ ತಯಾರಾಗ್ತದೆ. ಬುಗುರಿ ಆಕಾರದ ಒಂದು ಆಟಿಕೆ ತಯಾರಾಗ್ತದೆ.
ಇದು ಅನ್ನ ಬುಗುರಿಯಾಗಿ ಕನ್ವರ್ಟ್ ಮಾಡಿ ಅದನ್ನು ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅದು ಟಿಪ್ಪು ಸುಲ್ತಾನರ ಕಿವಿಗೂ ಬೀಳ್ತದದು. ಆ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ರವರು ವಿದೇಶಕ್ಕೆ ಕಳಿಸಿ ಒಂದಷ್ಟು ಜನರನ್ನು ತರಬೇತಿಯನ್ನು ಮಾಡೋದ್ರ ಮುಖಾಂತರ ಆ ಚನ್ನಪಟ್ಟಣ ಆಟಿಕೆ ಉದ್ಯಮ ಇಲ್ಲಿ ಒಂದು ವೃತ್ತಿಯಾಗಿ ಕೈಗೊಳ್ಳುವುದಕ್ಕೆ ಕಾರಣೀಭೂತವಾಗ್ತದೆ. ಆನಂತರದಲ್ಲಿ ಮೈಸೂರು ಸಂಸ್ಥಾನದ ಒಡೆಯರು ಕೂಡ ಚನ್ನಪಟ್ಟಣದಲ್ಲಿ ಟಾಯ್ಸ್ಗೆ ಸಂಬಂಧಪಟ್ಟಂತೆ ಒಂದು ತರಬೇತಿ ಕಾರ್ಯಾಗಾರವನ್ನು ಇಲ್ಲಿ ಆರಂಭ ಮಾಡ್ತಾರೆ.
ಚನ್ನಪಟ್ಟಣದ ಬೊಂಬೆಗಳ ವಿಶೇಷ ಏನೆಂದರೆ, ಬೊಂಬೆಗಳ ತಯಾರಿಕೆಯಲ್ಲಿ ಇವರು ಯಾವುದೇ ರೀತಿಯ ಪ್ಲಾಸ್ಟಿಕ್ಕನ್ನು ಬಳಸುವುದಿಲ್ಲ. ಮರದ ತುಂಡುಗಳಿಂದ ಮಾಡಿದ ಬೊಂಬೆಗಳು ಇಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಪ್ರಮುಖವಾಗಿ ಬೊಂಬೆಗಳ ಉತ್ಪಾದನೆಯಲ್ಲಿ ಆಲೆ ಮರ, ತೇಗದ ಮರ ಮತ್ತು ನೀಲಗಿರಿ ಮರ ಹಾಗೂ ಸಿಲ್ವರ್ ಮತ್ತು ಬೀಟೆ ಮರಗಳನ್ನು ಬಳಸಲಾಗುತ್ತೆ. ಇದರಲ್ಲಿ ಆಲೆ ಮರದಿಂದ ತಯಾರಿಸಿದ ಬೊಂಬೆಗಳಿಗೆ ತುಂಬಾ ಬೇಡಿಕೆ ಇದೆ. ಆಲೆ ಮರ ತುಂಬಾ ಮೃದುವಾಗಿದ್ದು ಕುಟ್ಟು ಬರದ ಗುಣವನ್ನು ಹೊಂದಿದೆ. ಇದರಿಂದ ದೊಡ್ಡ ದೊಡ್ಡ ಕೊಂಬೆಗಳನ್ನು ಬೊಂಬೆಗಳ ಆಕಾರಕ್ಕೆ ತಕ್ಕಂತೆ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಲು ಸುಲಭವಾಗುತ್ತದೆ.
ಚನ್ನಪಟ್ಟಣದ ಗೊಂಬೆಗಳಿಗೆ ವಿಶೇಷವಾಗಿ ನಾವು ಬಳಸ್ತಾ ಇರ್ತಕ್ಕಂಥದ್ದು ಆಲೆ ಮರ ಅಂತೇಳಿ. ಆಲೆ ಮರ ಇದು ವಿಶೇಷತೆ ಏನಂದರೆ, ಈ ಆಲೆ ಮರನ ಬೇರೆ ಯಾರು ಯಾವುದೇ ಒಂದು ಕೆಲಸಕ್ಕೂ ಉಪಯೋಗಿಸೋದಿಲ್ಲ. ಅದು ನಮಗೊಂದು ಅಡ್ವಾಂಟೇಜು. ಈಗ ಉರುವಲಾಗಿ ಉಪಯೋಗಿಸಿದ್ರು ಕೂಡ ಅದರಲ್ಲಿ ಅಂಥ ಒಂದು ಶಕ್ತಿ ಇಲ್ಲ, ಅದು ಹೊಗೆ ತುಂಬಿಕೊಳ್ತದೆ. ಅದರಿಂದ ಯಾರೇ ಅದನ್ನು ಉರುವಲಾಗಿ ಉಪಯೋಗಿಸೋಕ್ಕೂ ಇಷ್ಟಪಡಲ್ಲ. ಮತ್ತು ಕಾರ್ಪೆಂಟ್ರಿಗೆ ಈ ಮನೆ ವಾಸ್ಕಲ್ಲು ಕಿಟಕಿ ಮಾಡೋಕ್ಕೂ ಆಗಲ್ಲ, ಯಾಕೆಂದರೆ ಅಷ್ಟು ಗಟ್ಟಿಯಾದಂಥ ಮರ ಅಲ್ಲ. ಮತ್ತು ಇದು ಕೆಲಸಗಾರರಿಗೆ ತುಂಬ ಉಪಯುಕ್ತ ಹೇಗೆ ಅಂದರೆ, ಇದರಲ್ಲಿ ಯಾವುದೇ ರೀತಿಯಾದ ಸ್ಮೆಲ್ ಇರೋದಿಲ್ಲ. ಮತ್ತು ಗ ಕೆಲಸ ಮಾಡುವಂಥ ಒಂದು ಕ್ರಾಫ್ಟ್ಮನ್ಗೆ ಆರೋಗ್ಯದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಔಷಧೀಯ ಗುಣಗಳು ಯಥೇಚ್ಛವಾಗಿರೋದ್ರಿಂದ ಆಲೆ ಮರ ಒಂದು ರೀತಿ ತಾಯಿಯ ಎದೆ ಹಾಲು ಕುಡ್ದಷ್ಟೇ ಮಕ್ಕಳಿಗೆ ಹಾಗೂ ಹಾಗೆ ಕೆಲಸಗಾರರಿಗೆ ಇದು ಒಂದು ನಮಗೆ ತುಂಬ ಇದು ಇದು ಲಾಭದಾಯಕ ಅಲ್ಲದಿರೋದ್ರಿಂದ ಯಾರೂ ಹೆಚ್ಚಿಗೆ ಬೆಳೆಯೋಕ್ಕೆ ಇಷ್ಟಪಡಲ್ಲ. ಆದರೂ ನೈಸರ್ಗಿಕವಾಗಿ ಇದೇನಾಗುತ್ತೆ ಅಂದರೆ, ಇದ್ರೊಂದು ರೀತಿಯಾದ ಬೀಜ ಬಿಡುತ್ತೆ, ಕಾಯಿ ಬಿಡುತ್ತೆ. ಆ ಕಾಯಿನಲ್ಲಿ ಬೀಜ ಹೊರಬಂದು ಗಾಳಿಗೆ ತೂರ್ಕೊಂಡೋಗಿ ಬಿದ್ದು ಅಲ್ಲಲ್ಲೇ ಓಡುತ್ತೆ ಅದು. ಮತ್ತು ಇದಕ್ಕೇನು ಅಂಥ ಹೆಚ್ಚಿಗೆ ವರ್ಷಗಳು ಬೇಕಾದ ಐದರಿಂದ ಹತ್ತು ವರ್ಷದಲ್ಲಿ ಕಟಾವು ಬರುವಂಥ ಮರ. ಹೀಗಾಗಿ ಸುತ್ತಮುತ್ತ ಈಗ ಕಡಿಮೆ ಆಗಿರ್ಬೋದು, ಅದಕ್ಕೆ ತಕ್ಕಂತೆ ಕೆಲಸಗಾರರು ಕಡಿಮೆ ಆಗಿದ್ದಾರೆ. ಆದರೆ ಮರದ್ದು ಕೊರತೆ ಇದೆ. ಅಂದರೆ ಫಾರೆಸ್ಟಲ್ಲಂತೂ ನಾವು ಯಾರೂ ಉಪಯೋಗಿಸ್ತಾ ಇಲ್ಲ. ನಾವು ಉಪಯೋಗಿಸ್ತಾ ಇರೋದು ರೈತರು ಬೆಳೆದಂಥ ಮರಗಳನ್ನೇ. ರೈತರುಗಳು ಸಾಮಾನ್ಯವಾಗಿ ಅವ್ರ ಹೊಲದಲ್ಲಿ ಬೆಳೆದು ನಿಂತಂಥ ಮರಗಳನ್ನ ಮಾರಾಟ ಮಾಡ್ತಾರೆ. ಮಧ್ಯವರ್ತಿಗಳು ತಂದು ನಮಗೆ ಸೇಲ್ ಮಾಡ್ತಾರೆ, ನಮಗೆ ಮರ ಸಿಗ್ತಾಯಿದೆ. ನಾವು.
ಆಲೆ ಮರದಿಂದ ತಯಾರಾಗುವ ಉತ್ಪನ್ನಗಳೆಂದರೆ ಹೂವಿನ ಹೂದಾನಿಗಳು, ಬಟ್ಟಲುಗಳು, ಉಪ್ಪು ಮತ್ತು ಮೆಣಸು ಶೇಖರಣೆ ಮಾಡುವ ಡಬ್ಬಿಗಳು, ಗೋಡೆಗೆ ಅಲಂಕರಿಸುವ ವಸ್ತುಗಳು ಮತ್ತು ಮಕ್ಕಳ ಆಟಿಕೆಗಳನ್ನು ಕೂಡ ಕಾಣಬಹುದು.
ನಿಗದಿತ ಗಾತ್ರದ ಪ್ರಕಾರ ಕಟಿಂಗ್ ಮಿಷನ್ ಕತ್ತರಿಸಿದ ಮರದ ತುಂಡುಗಳು ನಿರ್ದಿಷ್ಟ ಗೊಂಬೆ ತಯಾರಿಕೆಗೆ ಸೂಕ್ತ ಎಂಬುದನ್ನು ಸೂಚಿಸುತ್ತದೆ. ಮರದ ತುಂಡನ್ನು ಚನ್ನಪಟ್ಟಣದ ಕುಶಲಕರ್ಮಿಗಳು ಇನ್ನೂ ಚಿಕ್ಕ ತುಂಡುಗಳಾಗಿ ಕತ್ತರಿಸುತ್ತಾರೆ. ಪರಿಪೂರ್ಣವಾಗಿ ಒಣಗಿದ ನಂತರ ತುಂಡುಗಳನ್ನು ವಿದ್ಯುತ್ ಚಾಲಿತ ಯಂತ್ರಗಳ ಸಹಾಯದಿಂದ ಗೊಂಬೆಗಳಿಗೆ ಆಕಾರವನ್ನು ನೀಡಲಾಗುತ್ತದೆ. ಇದಾದ ನಂತರ ನೈಸರ್ಗಿಕ ರಾಳವಾದ ಲ್ಯಾಕ್ನ ಚಿಪ್ಪನ್ನು ಸ್ಥಳೀಯವಾಗಿ ಮರದ ತುಂಡುಗಳನ್ನು ಲೇಪಿತ ಬಣ್ಣವನ್ನು ತಯಾರಿಸಲು ಖರೀದಿಸಲಾಗುತ್ತದೆ. ಮೊದಲಿಗೆ ಲ್ಯಾಕ್ ಚಿಪ್ಸನ್ನು ಬಿಸಿ ಮಾಡಲು ಸಣ್ಣ ಬಟ್ಟಲಿನಲ್ಲಿ ಕಲ್ಲಿದ್ದಲಿನ ಬೆಂಕಿಯನ್ನು ಬಳಸುತ್ತಾರೆ. ಲ್ಯಾಕ್ ಚಿಪ್ಸನ್ನು ಮರದ ಕೋಲಿನ ತುದಿಗೆ ಅಂಟಿಸಿ ಬೆಂಕಿಯ ಮೇಲೆ ಹಿಡಿದು ಕರಗಿಸಲಾಗುತ್ತದೆ. ನೈಸರ್ಗಿಕವಾಗಿ ಅರಿಶಿಣವನ್ನು ಹಳದಿ ಬಣ್ಣಕ್ಕೆ, ನೀಲಿ ಬಣ್ಣಕ್ಕಾಗಿ ಇಂಡಿಗೋ ಪೌಡರ್ ಮತ್ತು ಸ್ಥಳೀಯವಾಗಿ ಕುಂಕುಮ ಎಂದು ಕರೆಯಲ್ಪಡುವ ಗಾಢ ಕೆಂಪು ಕಾಸ್ಮೆಟಿಕ್ ಪೌಡರನ್ನು ಕಿತ್ತಾಳೆ ಮತ್ತು ಕೆಂಪು ಬಣ್ಣಕ್ಕೆ ಬಳಸಲಾಗುತ್ತದೆ.
ಕಲರ್ ಮಿಕ್ಸ್ ಮಾಡೋಕ್ಕೆ ಒಂದು ಟ್ರೇಯಲ್ಲಿ ಹನಿ ತೆಗಿತಾರಲ್ಲ, ಅದೇ ಥರ ಟ್ರೇಯಲ್ಲಿ ಒಂದು ಒಂದನ್ನು ಗಮ್ ತೆಗಿತಾರೆ. ಅದನ್ನು ರೌಂಡ್ ಬಿಲ್ಲೆ ಕ್ರಿಯೇಟ್ ಮಾಡ್ಕೊಂಡು ಇಂಗ್ಲೀಷಲ್ಲಿ ಲ್ಯಾಕ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಅರ್ಗ ಅಂತ ಹೇಳ್ತಾರೆ. ಅದನ್ನು ಚೆನ್ನಾಗಿ ಮೆಲ್ಟ್ ಮಾಡಿ ಚಪಾತಿ ಹಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಅದಕ್ಕೆ ಕುಂಕುಮ ಹಾಕಿದ್ರೆ ರೆಡ್ ಕಲರ್ ಆಗುತ್ತೆ, ಟರ್ಮರಿಕ್ ಹಾಕಿದ್ರೆ ಯೆಲ್ಲೋ ಆಗುತ್ತೆ, ಕಾಜಲ್ ಕಣ್ಕಪ್ ಹಾಕಿದ್ರೆ ಬ್ಲ್ಯಾಕ್ ಆಗುತ್ತೆ, ಕಾಫಿ ಪೌಡ್ರ್ ಹಾಕಿದ್ರೆ ಬ್ರೌನ್ ಆಗುತ್ತೆ, ಮೆಹಂದಿ ಹಾಕಿದ್ರೆ ಗ್ರೀನ್ ಆಗುತ್ತೆ, ಆರೆಂಜ್ ಕುಂಕುಮ ಹಾಕಿದ್ರೆ ಆರೆಂಜ್ ಆಗುತ್ತೆ. ಇದೇ ಥರ ಎಲ್ಲ ನ್ಯಾಚುರಲ್ ಕಲರ್ಗಳನ್ನ ಯೂಸ್ ಮಾಡೋದು.
ಲ್ಯಾಕ್ ಅಥವಾ ರಾಳದ ಪೇಸ್ಟ್ ಬಿಸಿಯಾಗುತ್ತಾ ಮೆದುವಾಗಿ ಜಿಗುಟಾದ ಮಿಠಾಯಿಯಂತೆ ಆಗುತ್ತೆ. ರಾಳವನ್ನು ತಯಾರಿಸುವ ಪ್ರಕ್ರಿಯೆಗೆ ಕೌಶಲ್ಯದ ಅಗತ್ಯವಿದ್ದು, ಕರಕುಶಲತೆಯನ್ನು ಅಭ್ಯಾಸ ಮಾಡುವ ತಲೆಮಾರುಗಳಿಗೆ ವರ್ಗಾವಣೆಯ ಅನುಭವದಿಂದ ಈ ಕಲೆ ಸಿದ್ಧಿಸಿದೆ ಎಂದು ಹೇಳಲಾಗುತ್ತೆ. ಬಣ್ಣ ಬಳಿಯಲು ಬಳಸುವ ಮೆರುಗೆಣ್ಣೆ ಕಡ್ಡಿಯನ್ನು ಮರದ ತುಂಡಿನ ಮೇಲೆ ಹಿಡಿದುಕೊಳ್ಳಲಾಗುತ್ತದೆ. ಯಂತ್ರದ ಘರ್ಷಣೆಯಿಂದ ಉತ್ಪಾದನೆಯಾಗುವ ಶಾಖವು ಲ್ಯಾಕನ್ನು ಕರಗಿಸುತ್ತದೆ. ನಂತರ ಬಣ್ಣವನ್ನು ಮರದ ಮೇಲ್ಮೈಗೆ ಬಳಿಯಲಾಗುತ್ತದೆ. ಒಣಗಿದ ತಾಳೆಗರಿಯ ಸಹಾಯದಿಂದ ಮೆರುಗೆಣ್ಣೆಯನ್ನು ಬಳಸಿಕೊಂಡು ಬೊಂಬೆಗಳಿಗೆ ಸಮಾನವಾಗಿ ಬಣ್ಣಗಳನ್ನು ಹಚ್ಚಿ ಹೊಳಪನ್ನು ನೀಡಲಾಗುತ್ತೆ.
ಚನ್ನಪಟ್ಟಣದ ಆಟಿಕೆ ತಯಾರಿಕೆಯು ವಿಭಿನ್ನ ಉತ್ಪಾದನಾ ವ್ಯವಸ್ಥೆಯನ್ನು ಅನುಸರಿಸುತ್ತಿದೆ. ಕೈಗಾರಿಕಾ ಘಟಕಗಳಲ್ಲಿನ ಅಸೆಂಬ್ಲಿ ಲೈನ್ ಉತ್ಪಾದನೆಯಂತೆಯೇ ಪ್ರಕ್ರಿಯೆಯ ಪ್ರತಿಯೊಂದು ಭಾಗವನ್ನು ಬೇರೆ ಬೇರೆ ವ್ಯಕ್ತಿಗಳಿಂದ ಮಾಡಲಾಗುತ್ತದೆ. ಎಲ್ಲ ತುಣುಕುಗಳು ಮತ್ತು ಪ್ರಕ್ರಿಯೆಗಳು ಪೂರ್ಣಗೊಂಡಾಗ ಮಾತ್ರ ಅಂತಿಮ ಉತ್ಪನ್ನದ ಸ್ವರೂಪವು ತಿಳಿಯುತ್ತದೆ. ಚನ್ನಪಟ್ಟಣದಲ್ಲಿ ಬೊಂಬೆಗಳ ತಯಾರಿಕೆಯನ್ನು ಉತ್ತೇಜಿಸುವ ಸಲುವಾಗಿ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ವತಿಯಿಂದ ಚನ್ನಪಟ್ಟಣದಲ್ಲಿ ಕ್ರಾಫ್ಟ್ ಪಾರ್ಕನ್ನು ಸ್ಥಾಪನೆ ಮಾಡಲಾಗಿದ್ದು, ಇಲ್ಲಿ ಅನೇಕ ಸ್ಥಳೀಯ ಬೊಂಬೆ ಉದ್ಯಮಗಳಿಗೆ ಸ್ಥಳಾವಕಾಶವನ್ನು ಕಲ್ಪಿಸಲಾಗಿದೆ.
ಇದು ಹಿಂದೆ ಅತಿ ಹೆಚ್ಚಿಗೆ ಎಕ್ಸ್ಪೋರ್ಟ್ ಆಗ್ತಾಯಿತ್ತು, ದಿನೇ ದಿನೇ ಕಡಿಮೆ ಆಗ್ತಾಯಿದೆ. ಮತ್ತು ಈಗಿನ ಇದಕ್ಕೆ ತಕ್ಕಂತೆ ಕೆಲವು ಒಂದೊಂದು ಫ್ಯಾಕ್ಟ್ರಿಲಿ ಒಂದೊಂದು ಥರ. ನಾವಂತೂ ಈಗ ಸದ್ಯಕ್ಕೆ ಹಿಂದೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾಯಿದ್ವಿ, ಈಗ ಲೋಕಲಲ್ಲೇ ಸೇಲ್ ಮಾಡ್ತಾಯಿದ್ದೀವಿ. ಎಕ್ಸ್ಪೋರ್ಟು ಸ್ವಲ್ಪ ಕಡಿಮೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಕೊರೋನಾ ಬಂದ ನಂತರ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಸ್ವಲ್ಪ ಕ್ಷೀಣಿಸಿದೆ, ಅದರಿಂದ ತುಂಬಾ ಹೆಚ್ಚಿಗೆ ಆಯಿತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಆನ್ಲೈನ್ ಮಾರುಕಟ್ಟೆ ಹೆಚ್ಚಾದ್ರಿಂದ ಅದು ಒಂದು ರೀತಿ ವ್ಯಾಪಾರನ ವೃದ್ಧಿಸಿದೆ ಮತ್ತು ಮಾರ್ಕೆಟನ್ನು ಹೆಚ್ಚಿಸಿದೆ ಅದು ಆನ್ಲೈನ್ ಮಾರುಕಟ್ಟೆ. ಹಾಗಾಗಿ ಮಾರುಕಟ್ಟೆಗೆ ಯಾವುದೇ ಸಮಸ್ಯೆ ಇಲ್ಲ, ಉತ್ಪಾದನೆಗೆ ಸಮಸ್ಯೆ ಇದು ತುಂಬಾ ಕಡಿಮೆ. ಈ ಹಿಂದೆ ಇರೋರು ಬೇಡಪ್ಪ ಅನ್ನೋ ಮಟ್ಟದಲ್ಲೇ ಇರ್ತಾರೆ. ಬಟ್ ಇದೇನಪ್ಪ ಅಂದರೆ ನೀವು ಮನೆ ಹತ್ರನೇ ಇದ್ದು ಮಾ ಯಾವುದೋ ಇನ್ನೊಬ್ರ ಹತ್ರ ಸಾಲ ಮಾಡುವಂಥ ಕೆಲಸ ಇಲ್ಲ.
ಚನ್ನಪಟ್ಟಣ ಗೊಂಬೆಗಳ ವ್ಯಾಪಾರ ಮಾದರಿಯನ್ನು ನೋಡುವುದಾದರೆ, ಚನ್ನಪಟ್ಟಣದಲ್ಲಿ ತಯಾರಾಗುವ ಗೊಂಬೆಗಳು ಮೊದಲನೆಯದಾಗಿ ಮಾರಾಟವಾಗುವುದು ಚನ್ನಪಟ್ಟಣದ ಸ್ಥಳೀಯ ಅಂಗಡಿಗಳಲ್ಲೇ. ವೈಯಕ್ತಿಕ ಕುಶಲಕರ್ಮಿಗಳಿಂದ ಅತ್ಯಂತ ಕಡಿಮೆ ಬೆಲೆಗೆ ಕರಕುಶಲ ವಸ್ತುಗಳನ್ನು ಹೆಚ್ಚಾಗಿ ಮಾರಾಟ ಮಾಡುತ್ತಿರುವುದನ್ನು ಗಮನಿಸಬಹುದು. ಇದು ಗೊಂಬೆಗಳ ಮಾರಾಟದ ಮೊದಲ ಹಂತವಾದರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಇರುವುದು ಮತ್ತೊಂದು ಹಂತ. ಭಾರತದ ಕರಕುಶಲ ರಫ್ತು ಈಗ ಮೂರು ಬಿಲಿಯನ್ ಯು ಎಸ್ ಡಾಲರ್ ತಲುಪಿದೆ. ಭಾರತೀಯ ಕರಕುಶಲ ವಸ್ತುಗಳನ್ನು ಮುಖ್ಯವಾಗಿ U S, U K, U A E, Germany, France, Latin American, Italy, Netherland, Canada ಮತ್ತು ಆಸ್ಟ್ರೇಲಿಯಾ ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಚನ್ನಪಟ್ಟಣದ ಗೊಂಬೆಗಳು ಆನ್ಲೈನ್ ಮೂಲಕವೂ ಮಾರಾಟ ಜಾಲವನ್ನು ವಿಸ್ತರಿಸಿರುವುದನ್ನು ಕಾಣಬಹುದು. ಅಮೆಜಾನ್, ಫ್ಲಿಪ್ಕಾರ್ಟ್ನಂತಹ ಆನ್ಲೈನ್ ಮಾರುಕಟ್ಟೆಯಲ್ಲಿಯೂ ಬೊಂಬೆಗಳಿಗೆ ಬೇಡಿಕೆ ಸಾಕಷ್ಟಿದೆ. ಇದರಲ್ಲಿ ಗುಣಮಟ್ಟದ ಪರಿಶೀಲನೆ ಮತ್ತು ಪ್ಯಾಕೇಜಿಂಗ್ ವ್ಯವಸ್ಥೆ ಇರುವುದರಿಂದ ಮಾರಾಟದ ಪ್ರಮಾಣವು ಹೆಚ್ಚಿದೆ.
ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಆಡಳಿತದ ಭಾರತ ಸರ್ಕಾರವು ಆರ್ಥಿಕತೆಯ ಉತ್ತೇಜನಕ್ಕೆ ಲೋಕಲ್ ಟು ವೋಕಲ್ ಎಂಬ ಅಭಿಯಾನದ ಅಡಿಯಲ್ಲಿ ಭಾರತೀಯ ಕರಕುಶಲತೆಯನ್ನು ಜಗತ್ತಿಗೆ ಪರಿಚಯಿಸಲು the India toy fair ಎಂಬ ವರ್ಚುವಲ್ ಪ್ಲಾಟ್ಫಾರ್ಮ್ ಅನ್ನು ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮಾರ್ಚ್ ಏಳು ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಆಯೋಜಿಸಲಾಗಿತ್ತು.
आपका ये क्लस्टर तो देश के सबसे बड़े क्लस्टर में से एक है।
ಆತ್ಮನಿರ್ಭರ್ ಭಾರತ್ ಪರಿಕಲ್ಪನೆ ಅಡಿಯಲ್ಲಿ ವಿಶ್ವವಿಖ್ಯಾತ ಚನ್ನಪಟ್ಟಣದ ಬೊಂಬೆ ಉದ್ಯಮಕ್ಕೆ ಉತ್ತೇಜನ ನೀಡಲು ಮುಂದಾಗಿರುವ ರೈಲ್ವೆ ಇಲಾಖೆ ಚನ್ನಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ನೂತನವಾಗಿ ಬೊಂಬೆಗಳ ಪ್ರದರ್ಶನ ಕೇಂದ್ರ ಆರಂಭಿಸಿದೆ. ಕೊರೋನಾ ಲಾಕ್ಡೌನ್ನಿಂದ ಸಂಕಷ್ಟಕ್ಕೀಡಾಗಿರುವ ಚನ್ನಪಟ್ಟಣ ಗೊಂಬೆ ಉದ್ಯಮವನ್ನು ಮೇಲೆತ್ತುವ ಸಲುವಾಗಿ ಇಲಾಖೆ ಕೈಗೊಂಡಿರುವ ಈ ಕ್ರಮಕ್ಕೆ ಅಂದಿನ ರೈಲ್ವೆ ಸಚಿವ ಪಿಯೂಷ್ ಗೋಯಲ್ ಟ್ವೀಟ್ಗೆ ಪ್ರಧಾನಿ ನರೇಂದ್ರ ಮೋದಿ ಸಹ ರೀಟ್ವೀಟ್ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಹಾಗೆಯೇ ಎರಡು ಸಾವಿರದ ಹದಿನೈದರ ಗಣರಾಜ್ಯೋತ್ಸವದ ಸ್ತಬ್ಧ ಚಿತ್ರ ಪೆರೇಡ್ನಲ್ಲಿ ಚನ್ನಪಟ್ಟಣದ ಬೊಂಬೆ ಪ್ರದರ್ಶನಗೊಂಡು ಮೂರನೇ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿತ್ತು. ಚನ್ನಪಟ್ಟಣದ ಬೊಂಬೆಗಳು ಮೈಸೂರಿನ ದಸರಾ ಹಬ್ಬದ ವೇಳೆ ಹೆಚ್ಚು ಬೇಡಿಕೆ ಪಡೆದುಕೊಳ್ಳುತ್ತವೆ. ನವರಾತ್ರಿ ಹಬ್ಬದ ಆಚರಣೆಯಿಂದ ಮನೆ ಮನೆಗಳಲ್ಲಿ ಬೊಂಬೆಗಳನ್ನು ಕೂರಿಸುವ ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ರಾಮಾಯಣ, ಮಹಾಭಾರತ ಹಾಗೂ ಪುರಾಣ ಪ್ರಸಿದ್ಧ ರಾಮ, ಲಕ್ಷ್ಮಣ, ಶಿವ, ಕೃಷ್ಣ, ಬಲರಾಮ, ಗಣೇಶ, ಲಕ್ಷ್ಮಿ ಹಾಗೂ ಮುಂತಾದ ದೇವರುಗಳನ್ನು ಬೊಂಬೆಗಳ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಚನ್ನಪಟ್ಟಣ ಬೊಂಬೆಗಳ ಉದ್ಯಮ ಹಂತ ಹಂತವಾಗಿ ಕುಸಿತ ಕಾಣುತ್ತಿದೆ. ಚೀನಾದ ಪ್ಲಾಸ್ಟಿಕ್ ಗೊಂಬೆಗಳ ತೀವ್ರ ಪೈಪೋಟಿಯಿಂದಾಗಿ ಚನ್ನಪಟ್ಟಣ ಗೊಂಬೆಗಳ ಕೊಳ್ಳುವಿಕೆ ಕಡಿಮೆಯಾಗುತ್ತಾ ಬಂದಿದೆ. ಸ್ಥಳೀಯವಾಗಿ ಉತ್ತಮ ಮಾರುಕಟ್ಟೆ ಹೊಂದಿದ್ದ ಚನ್ನಪಟ್ಟಣ ನಗರದಲ್ಲಿ ಬೆಂಗಳೂರು ಟು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಿದ ಮೇಲೆ ಚನ್ನಪಟ್ಟಣದಲ್ಲಿ ನಿಲ್ಲುವ ಗ್ರಾಹಕರ ಸಂಖ್ಯೆ ಕೂಡ ವಿರಳವಾಗಿದೆ. ಅಲ್ಲದೆ ಆಧುನಿಕತೆ ಬೆಳೆದಂತೆ ಬೊಂಬೆಗಳನ್ನು ಮಾಡುವ ಕುಶಲಕರ್ಮಿಗಳ ಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗುತ್ತಿರುವುದು ಕೂಡ ಬೊಂಬೆಗಳ ಉದ್ಯಮಕ್ಕೆ ಹೊಡೆತ ಬಿದ್ದಂತಾಗಿದೆ.
ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡು ಬಂದಿರುವ ಈ ಕಸುಬನ್ನು ಇಂದು ಎಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತ ಎರಡು ಜನಸಂಖ್ಯೆ ಹೊಂದಿರುವ ಚನ್ನಪಟ್ಟಣದಲ್ಲಿ ಸರಿಸುಮಾರು ನಾಲ್ಕು ಸಾವಿರ ಕುಶಲಕರ್ಮಿಗಳು ಈ ಕಲೆಯನ್ನು ನಂಬಿದ್ದು ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಚನ್ನಪಟ್ಟಣದ ಬೊಂಬೆ ಸಂಸ್ಕೃತಿಯ ಗುಡಿ ಕೈಗಾರಿಕೆಯನ್ನು ಕಾಪಾಡಿಕೊಳ್ಳುವುದು ಎಲ್ಲರ ಕರ್ತವ್ಯವೂ ಆಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಕುಶಲಕರ್ಮಿಗಳ ನೆರವಿಗೆ ಬರಬೇಕು. ತಯಾರಾದ ಗೊಂಬೆಗಳಿಗೆ ಪ್ರೋತ್ಸಾಹ ಹಾಗೂ ಉತ್ತಮ ಜಾಗತಿಕ ಮಾರುಕಟ್ಟೆಯನ್ನು ಕಲ್ಪಿಸಬೇಕು ಹಾಗೂ ಕಲಾವಿದರು ಹಳೆ ಪರಂಪರೆಯ ಬೇರುಗಳನ್ನು ಇಟ್ಟುಕೊಂಡು ಹೊಸತನಕ್ಕೆ ತಮ್ಮನ್ನು ಒಗ್ಗಿಸಿಕೊಳ್ಳುವ ಮೂಲಕ ತಾವು ನೆಚ್ಚಿಕೊಂಡಿರುವ ಕಲೆಯನ್ನು ಉಳಿಸಿ ಬೆಳೆಸಬೇಕಾಗಿದೆ.